ಎಲ್ಲರಿಗೂ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಾಕಷ್ಟು ಜನ ಪೇರೆಂಟ್ಸ್ ಆಗಲಿ ಸ್ಟೂಡೆಂಟ್ಸ್ ಆಗಲಿ, ಸರ್ ಮುರಾರ್ಜಿ ದೇಸಾಯಿ ಮೂರನೇ ಸುತ್ತಿನ ಲಿಸ್ಟನ್ನ ಇನ್ನೂವರೆಗೂ ಯಾಕೆ ಬಿಡ್ತಾ ಇಲ್ಲ, ಇದನ್ನು ಬಿಡ್ತಾರೋ ಇಲ್ಲೋ ಅಂತೇಳಿ ಸಾಕಷ್ಟು ಜನರಿಗೆ ಗೊಂದಲ ಇದೆ. ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ನಿಮ್ಗೆ ಕ್ವಶನ್ಸ್ಗಳಿಗೆ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಎರಡು ಸಾವಿರದ ಇಪ್ಪತ್ನಾಲ್ಕು ಕೆ ಇ ಎ ವೆಬ್ಸೈಟ್ಗೆ ಹೋದರೆ ಇಲ್ಲಿ ನಿಮ್ಗೆ ಎರಡನೇ ಸುತ್ತಿನ ಹಂಚಿ ಸೀಟು ಹಂಚಿಕೆ ಪಟ್ಟಿನೇ ಇನ್ನೂ ಬಿಟ್ಟಿದ್ದಾನೆ. ಆದರೆ ಅಡ್ಮಿಷನ್ಸ್ ಮಾಡ್ಕೋದು ಕ್ಲೋಸು ಆಯಿತು, ಆದರೆ ಮೂರನೇ ಸುತ್ತಿನ ಹಂಚಿಕೆ ಪಟ್ಟಿನ ಇನ್ನೂವರೆಗೂ ಏನು ಮಾಡ್ತಾ ಇಲ್ಲಪ್ಪ ಅಂದರೆ ಬಿಡ್ತಾ ಇಲ್ಲ. ಈ ಮಂಡೇ ಅಥವಾ ಬಿಡ್ತೀನಿ ಅಂತ ಹೇಳಿದರು, ಇವತ್ತು ಮಂಡೇ ಹೋಗಿ ಟ್ಯೂಸ್ಡೇನೂ ಕಳೀತು, ಆದರೆ ಇನ್ನೂವರೆಗೂ ಏನಾಗ್ತಾ ಇಲ್ಲಪ್ಪ ಅಂದರೆ ಈ ಲಿಸ್ಟನ್ನು ಅನೌನ್ಸ್ ಮಾಡ್ತಾ ಇಲ್ಲ. ಕಾರಣ ಇಷ್ಟೇಪ್ಪ ಅಂದರೆ ಇಲ್ಲಿ ಸಾಕಷ್ಟು ಏನಾಗ್ತಪ್ಪ ಅಂದ್ರೆ ಈ ಕೆ ಇ ಎ ಒತ್ತಡದಿರುವುದರಿಂದ ಈ ವೆಬ್ಸೈಟ್ನಲ್ಲಿ ಅಥವಾ ಈ ಪ್ರಾಧಿಕಾರದವರು ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಲಿಸ್ಟ್ನ ರೆಡಿ ಮಾಡೋದು ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ಅವರು ಏನು ಮಾಡ್ತಾರಪ್ಪ ಅಂದ್ರೆ ರೀಸನ್ಸ್ಗಳನ್ನು ನೀಡ್ತಿರ್ತಾರೆ. ಆ ರೀಸನ್ಸ್ಗಳೇನೇ ಇರಲಿ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿನ ಆದಷ್ಟು ಬೇಗ ಬಿಡಬೇಕು. ಈ ವಾರ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಈ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿನೂ ಕೂಡ ಬಿಡ್ತಾನೆ. ಇಲ್ಲಿ ಕೆ ಯು ವೆಬ್ಸೈಟ್ದವ್ರಿಗೆ ನೀವು ಹೋಗಿ ಇಲ್ಲಿ ಕಾಲ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಗಳು ಇರ್ತಿರ್ತವೆ. ಆ ಸಂಪರ್ಕಿಸಿ ಅಂತೇಳಿ ನೀವು ಇಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ನಂಬರ್ಸ್ಗಳಿದ್ದಾವೆ. ಆ ನಂಬರ್ಗಳನ್ನು ನಾವು ಸಾಕಷ್ಟು ಸಲ ಟ್ರೈ ಮಾಡಿ ಯಾಕೆ ರಿಸಲ್ಟ್ಗಳನ್ನು ಅನೌನ್ಸ್ ಮಾಡ್ತಾ ಇಲ್ಲ ಅಂತ ಕ್ವಶನ್ಸ್ನ ಕರೆದಾಗ ಅವ್ರು ರೀಸನ್ಸ್ ಹೇಳೋದು ಈ ವೀಕ್ನಲ್ಲಿ ಬರ್ತದ್ರಿ ಅಷ್ಟೇ. ಇದನ್ನು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇರ್ತಾ ಇಲ್ಲ. ಹೀಗಾಗಿ ನಾವು ಏನು ಮಾಡೋಣಪ್ಪ ಅಂದ್ರೆ ವೇಟ್ ಮಾಡಲೇಬೇಕಾಗ್ತದೆ. ವೇಟ್ ಮಾಡಿದ ತಕ್ಷಣನೇ ಇಲ್ಲಿ ದೂರವಾಣಿ ಸಂಖ್ಯೆಗಳಿದಾವೆ ನೋಡ್ರಿ. ಈ ದೂರವಾಣಿ ಸಂಖ್ಯೆಗಳಿಗೆ ಕರೆಕ್ಟ್ ಕನೆಕ್ಟ್ ಮಾಡಿರಿ. ಅದು ಹತ್ತುವರೆಲಿಂದ ಐದುವರೆ ತನಕ ಅವ್ರೇನು ಮಾಡ್ತಾರಪ್ಪ ಅಂದ್ರೆ ರಿಸೀವ್ಗಳನ್ನು ಮಾಡ್ತಾರೆ. ರಿಸೀವ್ ಮಾಡಿರಿ. ಮೂರನೇ ಲಿಸ್ಟ್ ಯಾವಾಗ ರೀ ಅಂತ ಅಂತಂದಾಗ ಈ ವೀಕ್ನಲ್ಲಿ ಬರ್ತದೆ ರೀ ಅಷ್ಟೇ. ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ರೀಸನ್ ಕೊಟ್ಟು ಹೇಳ್ತಾ ಇದ್ದಾರೆ. ಆದರೆ ವೇಟ್ ಮಾಡೋಣ, ಈ ವೀಕ್ ಆದರೂ ಈ ಮೂರನೇ ಲಿಸ್ಟು ಬರುವಂಥ ಸಾಧ್ಯತೆ ಇದೆ. ಒಳಗೆ ಒಂದೊಂದಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ ಆಲ್ರೆಡಿ ಸೀಟ್ ಫುಲ್ ಆಗಿರ್ಬೋದು, ಮೂರನೇ ಲಿಸ್ಟ್ನ ಬಿಡಾಕತ್ತಿಲ್ಲ ಅಂತೇಳಿ. ಇಲ್ಲ, ಯಾವುದನ್ನೂ ಏನೇ ಆಗಿದಪ್ಪ ಅಂದ್ರೆ ಸೀಟ್ಗಳು ಖಾಲಿ ಇದಾವೆ. ಮೂರನೇ ಲಿಸ್ಟ್ಗೂ ಏನಾಗ್ತಾವಪ್ಪ ಅಂದ್ರೆ ಬಂದೇ ಬರ್ತದೆ. ಮುರಾರ್ಜಿ ಆದರ್ಶ ವಿದ್ಯಾಲಯ ಮೂರನೇ ಲಿಸ್ಟು ಬಿಟ್ಟಿದ್ದಾನೆ, ಅದು ನೋಡ್ಕೊಂಡಿರ್ಬೇಕು. ಈ ಮುರಾರ್ಜಿ ದೇಸಾಯಿ ಕೂಡ ಮೂರನೇ ಲಿಸ್ಟ್ ಬಂದೇ ಬರ್ತದೆ, ವೇಟ್ ಮಾಡಿರಿ. ಓಕೆ, ಈ ಮಾಹಿತಿ ಇಷ್ಟ ಆಯ್ತಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇಲ್ಲಿ ನಂಬರ್ಸ್ಗಳಿದಾವೆ ನೋಡ್ರಿ, ಈ ನಂಬರ್ಸ್ಗಳಿಗೆ ಬೇಕಾದ್ರೆ ಕಾಲ್ ಮಾಡಿರಿ ಪೇರೆಂಟ್ಸ್ ಯಾರಾದರೂ ಇದ್ರಪ್ಪ ಅಂದ್ರೆ. ಓಕೆ, ಧನ್ಯವಾದಗಳು ರೀ.